ಮುಂಡರಗಿ ಬ್ರೇಕಿಂಗ್. ದುರ್ಗಮ್ಮ ಮಾಯಮ್ಮ ದೇವಿಯ ಮುನಿಸು. ಕೊರ್ಲಹಳ್ಳಿ ಗ್ರಾಮದ ಆಂಜನೇಯ ದೇವಸ್ಥಾನದಲ್ಲಿ ನಿಗೂಢ ಗೆಜ್ಜೆ ಸದ್ದು, ಬೆಚ್ಚಿಬಿದ್ದ ಗ್ರಾಮಸ್ಥರು. ಶಕ್ತಿ ದೇವತೆಗೆ ಬಣ್ಣ ಹಚ್ಚುವುದರಿಂದ ಪೂಜೆ ನಿಂತಿತ್ತು, ಗೆಜ್ಜೆ ಸೌಂಡ್. ಗದಗ ಜಿಲ್ಲೆ ಮುಂಡರಗಿ ತಾಲೂಕು ಕೊರ್ಲಹಳ್ಳಿ ಗ್ರಾಮದಲ್ಲಿ ನಿಗೂಢ ಗೆಜ್ಜೆ ಶಬ್ದ ರಹಸ್ಯ. ಕಿನ್ನಾಳದ ಕಲಾವಿದ ಯುವರಾಜ್ ಚಿತ್ರಗಾರನಿಂದ ಶಕ್ತಿ ದೇವತೆಗೆ ಪೂಜೆ. ಶಾಂತಳಾಗುವಂತೆ ದೇವಿಗೆ ಪೂಜೆ ಸಲ್ಲಿಸಿದ ಬಣ್ಣ ಹಚ್ಚುವ ಕಲಾವಿದ. ಕಲಾವಿದರ ಪೂಜೆಯಿಂದ ಗೆಜ್ಜೆ ಶಬ್ದ ಸ್ಥಗಿತ. ದೇವಿಯ ಪವಾಡಕ್ಕೆ ಬೆಚ್ಚಿ ಬಿದ್ದ ಗ್ರಾಮಸ್ಥರು. ಇಂದಿನಿಂದ ದೇವತೆಗೆ ಬಣ್ಣ ಹಚ್ಚುವ ಕಾರ್ಯಕ್ಕೆ ಮುಂದಾಗುತ್ತಿರುವ ಕಲಾವಿದರು. ಬಣ್ಣ ಹಚ್ಚೋದು ಅರ್ಧಕ್ಕೆ ನಿಲ್ಲಿಸಿದ ಕಲಾವಿದರು. ಬಣ್ಣವಿಲ್ಲ, ಪೂಜೆ ಇಲ್ಲದೆ ಗ್ರಾಮಸ್ಥರ ಮೇಲೆ ಮುನಿಸಿಕೊಂಡಿದ್ದ ಗ್ರಾಮ ದೇವತೆ. ದೇವತೆಗೆ ಕಾಯಿ ಒಡೆದು ನೈವೇದ್ಯ ಹಿಡಿದು ಪೂಜೆ ಸಲ್ಲಿಸಿದ ತಕ್ಷಣ ನಿಂತ ಗೆಜ್ಜೆ ಶಬ್ದ. ವರದಿ ಅರ್ಜುನ್ ಹೊಸಮನಿ, NKS TV4, Mundargi.
Korlahalli ಭಾಗದಲ್ಲಿ ಮೂರ್ತಿ ಪೇಂಟಿಂಗ್ ಅಂತ ಮುಗಿಸ್ಕೊಂಡಿದ್ವಿ ಸರ್. ಮುಗಿಸ್ಕೊಂಡಾಗ ಅದು ಏನಾಯಿತು, ಸೋಮವಾರ ದಿನ ಪ್ರಾರಂಭ ಮಾಡ್ಬೇಕಾಯ್ತು ಸರ್. ನಾನು ಅವತ್ತಿನ ದಿನ ವಿಸಿಟ್ ಕೊಟ್ಟಿದ್ದೆ. ವಿಸಿಟ್ ಕೊಟ್ಟಾಗ ಅವ್ರು ಏನಂದರು, ಇಲ್ಲ ಮಂಗಳವಾರ ದಿನ ಯಲ್ಲಮ್ಮ ದೇವಿ ಜಾತ್ರಾ ಮಹೋತ್ಸವ ಇಟ್ಕೊಂಡಿದ್ದೀವಿ, ಇವಾಗ ಬೇಡ, ಆ ಜಾತ್ರೆ ಮುಗಿದ ಮೇಲೆ ನೀವು ಪ್ರಾರಂಭ ಮಾಡೋದ್ರಿ ಅಂತ ತಿಳಿಸಿದರು. ಸರಿ ಬಿಡಿ ಅಂದು ಮತ್ತೆ ನಾನು ರಿಟರ್ನ್ ಊರಿಗೆ ಹೋಗಿದ್ದೆ. ಆಮೇಲೆ ಏನಾಯಿತು, ಮಂಗಳವಾರ ದಿನ ಜಾತ್ರಾ ಎಲ್ಲ ಎಸ್ಟಿಮೇಟ್ ಹಾಕ್ಕೊಂಡಿದ್ದಾರೆ ಯಲ್ಲಮ್ಮ ದೇವಿದು. ಅವತ್ತಿನ ದಿನ ಯಾರೋ ಒಬ್ಬರು ನಿಧನರಾಗಿದ್ದಕ್ಕೆ ಅದು ಕೂಡ ಮುಂದಕ್ಕೆ ಹೋಯಿತು. ಮುಂದಕ್ಕೆ ಹೋದಾಗ ಏನು ಮಾಡಿದ್ರು, ಇಲ್ಲ ಬುಧವಾರ ದಿನ ಬಂದುಬಿಡಿ ನೀವು ಪ್ರಾರಂಭ ಮಾಡುವಂತಂತೆ. ಮತ್ತೆ ಮಂಗಳವಾರ ದಿನ ನಮ್ಗೆ ಕರೆ ಮಾಡಿದರು. ಸರಿ ತಗೋರಿ ಅಂದರು. ಮತ್ತು ಬುಧವಾರ ದಿನ ನಾ ಬಂದಿದ್ದೆ. ಬಂದಾಗ ಏನಾಯ್ತು, ಅವತ್ತು ಕೂಡ ಒಬ್ಬರು ಎಕ್ಸ್ಪೈರ್ಡ್ ಆದರು. ಎಕ್ಸ್ಪೈರ್ಡ್ ಆದ ಕಾರಣ ಅವರು ಏನಾದ್ರು, ಇಲ್ಲ ರೀ ಯಾಕೆ ಇದು ಭಾಳ ಮುಂದಕ್ಕೆ ಹೋಗ್ತಾಯಿದೆ, ನೋಡೋಣ ತಡ್ರಿ ಅಂತ ಅಂದ್ಬಿಟ್ಟು ಇದು ಮಾಡಿದರು. ಸರಿ ಸರ್ ಅಂತಂದು, ಇಲ್ಲ ಎರಡೂ ದೇವಿ ಇದ್ರದ್ದು ಒಂದೇ ಏಟಿಗೆ ಜಾತ್ರೆ ಇಟ್ಕೊಂಬಿಡಮ್ಮ ಅಂತ ತಿಳಿಸಿದ್ರು ಹಿರಿಯರೆಲ್ಲ. ಸರಿ ಸರ್ ಅಷ್ಟೇ ಮಾಡೋಣ, ಎಲ್ಲರೂ ಒಟ್ಟಿಗೆ ಆಗುತ್ತಂತೆ. ಅದರಲ್ಲಿ ಕೂಡ ಒಂದು ದೇವಿದು ವಿಘ್ನ ಇದಾಗಿತ್ತು, ಅದು ಹೊಸ ವಿಗ್ರಹ ತಯಾರಾಗ್ತಾ ಇದೆ. ಅದರ ಸಮೇತ ಇವೆಲ್ಲ ಜಾತ್ರಾ ಮಹೋತ್ಸವ ಮಾಡಿದ್ರೆ ಆಯ್ತಂದು.
ಈಗ
ಸೊ ಗಾಳೆಮ್ಮ ದುರ್ಗಮ್ಮ ಅಂತ ಅದು ಸರ್. ಒಟ್ಟು 5 ವಿಗ್ರಹಗಳು. 5 ವಿಗ್ರಹದಲ್ಲಿ ಒಂದು ವಿಗ್ರಹ ಭಿನ್ನವಾಗೈತೆ, 4 ವಿಗ್ರಹಗಳು ಮಾತ್ರ ಈ ಬಣ್ಣಕ್ಕೆ ನಮ್ಮ ಕಡೆ ಬಂದಿದೆ. ಆ 4 ವಿಗ್ರಹ ಇದು ಮಾಡೋ ಮುಂದೆ ಬುಧವಾರ ದಿನ ನಾವು ಆ ದೇವಸ್ಥಾನದಿಂದ ತಂದ್ವಿ ರೀ. ತಂದು ಆಂಜನೇಯನ ಟೆಂಪಲ್ನಲ್ಲಿ ಬಣ್ಣಕ್ಕೆ ಇದು ಮಾಡಾಗಿತ್ತು. ಅವತ್ತಿನ ದಿನ ಬುಧವಾರ ಎಲ್ಲ ತಂದಿಟ್ಟು ಇದು ಮಾಡಿದ್ದೆ, ಪ್ರಾರಂಭ ಮಾಡ್ತಾಯಿದ್ದೆ ಕೆಲಸ ಅವತ್ತಿನ ದಿನ. ಹಿರಿಯರು ಏನಂದ್ರೆ, ಇಲ್ಲ ಬೇಡ ತಡಿ, ಸ್ವಲ್ಪ ವಿಸಿಟ್, ಈಗ ಜಾತ್ರೆ ಮುಗಿಸಿ ನಾವು ಪ್ರಾರಂಭ ಮಾಡಿಬಿಡ್ತೀವಿ ಅಂತ ಅಂದು ಉದ್ದೇಶದಿಂದ ಹಂಗೆ ಬಿಟ್ಟು ಹೋಗಿದ್ದೆ. ಬಿಟ್ಟು ಹೋದಾಗ ಬುಧವಾರ ದಿನ ಏನು ಇವ್ರಿಗೆ ಶಬ್ದ ಕಂಡು ಬಂದಿಲ್ಲಂತೆ. ಗುರುವಾರದಿಂದ ಗೆಜ್ಜೆ ಸೌಂಡು ಒಟ್ಟು ಶಬ್ದ ಬೆಜ್ಜ ಅನ್ನೋ ಶಬ್ದ ಬಂದಿದೆ. ಬಂದಾಗ ಏನಾಯಿತು, ಶುಕ್ರವಾರ ಒಂದಿನ ನಮಗೆ ಕರೆ ಮಾಡಿದ್ರು ನೈಟ್, ಇಲ್ಲರಿ ಹಿಂಗೆ ಭಾಳ ಶಬ್ದ ಇದಾಗ್ತಿದೆ, ಬಣ್ಣ ಪ್ರಾರಂಭ ಮಾಡೇ ಬಿಡಿ ನೀವು ಅಂತ ಮತ್ತೆ ಕರೆ ಮಾಡಿದರು. ನಾವು ಸುಮ್ಮನೆ ಈಗ ಎರಡು ಟೈಮ್ ನಾನು ಬಂದು ಹೋಗಿದ್ದೀನಿ, ಇದು ಹಂಗೆ ಇರ್ತಿರ್ತಾರೆ ಅಂತ ಸುಮ್ಮನೆ ಆಗ್ಬಿಟ್ಟು ಮತ್ತೆ ಶನಿವಾರ ದಿನ ಬಂದು ವಿಸಿಟ್ ಕೊಟ್ಟಾಗ ಶಬ್ದವಿತ್ತು. ಅವಾಗ ನಾವು ಬಂದಾಗ ಶಬ್ದವಿತ್ತು.
ನೀವು ಬಂದಾಗಿತ್ತರ?
ಮತ್ತು ನೋಡ್ಕೊಂಡು ಎಲ್ಲ ಮತ್ತು ಅಮ್ಮ ಏನೋ ಇದಾಗಿರ್ಬೇಕು ಅಂತಂದು ಪೂಜಾ ವಿಧಾನ ಇದು ಮಾಡಿ ಎಲ್ಲ ಹಾಕಿ ಓಪನ್ ಮಾಡಿ ಇದು ಮಾಡಿದ್ವಿ. ಈಗೆಲ್ಲ ಶಬ್ದ ನಿಶಬ್ದ ಆಗಿದೆ ಸರ್.
ನಿಮ್ಮ ಹೆಸರು?
ನಮ್ಮ ಹೆಸರು ಯುವರಾಜ್ ಚಿತ್ರಗಾರ್ ಕಿನ್ನಾಳ್.
ಬಡಗಿರಿ ಅಂತ ಹೇಳಿ ದುರ್ಗಮ್ಮ ಮತ್ತು ಮಾಯಮ್ಮನ ಮೂರ್ತಿ ತಂದಿಟ್ಟ ನಂತರ ಗೆಜ್ಜೆ ಸೌಂಡು ನಾದ ಕಂಟಿನ್ಯೂ ಇತ್ತು. ಅದೇ ಥರನಾಗಿ ಕಿನ್ನಾಳದವ್ರ ಬಣ್ಣ ಹಚ್ಚಕ್ಕೆ ಬಂದ ನಂತರ ಸಾಯಂಕಾಲ 6:30 7 ಗಂಟೆಗೆ ಅವರು ಬಂದು ವಿಗ್ರಹಗಳನ್ನು ಸ್ನಾನ ಮಾಡಿಸಿ ಪೂಜೆ ಪುನಸ್ಕಾರಗಳನ್ನು ಮಾಡಿದ ನಂತರ ಗೆಜ್ಜೆನಾದ ನಿಂತಿದೆ. 6:30 7 ಗಂಟೆ ಬಂದರೆ ಬಂದ ನಂತರ ಅದು ಅವ್ರಿಗಾದ್ರೂ ಸೌಂಡು ಕೇಳ್ತಾ ಇತ್ತು. ಅದು ಬಂದು ನೋಡಿ ಅದನ್ನೆಲ್ಲ ನೋಡಿದ ಮೇಲೆ ದೇವರುಗಳನ್ನ ತೊಗೊಂಡು ದೇವರ ಸ್ನಾನ ಮಾಡಿದ ನಂತರ ಗೆಜ್ಜೆನಾದ ನಿಂತಿದೆ ಸರ್. ಒಟ್ಟು ಗೆಜ್ಜೆನಾದ ಆ ರೀತಿ ಏನೂ ಇಲ್ಲ ಸರ್. ನಿನ್ನ ರಾತ್ರಿಯಿಂದ ಇಲ್ಲಿವರೆಗೆ ಆದರೂ ಏನಿಲ್ಲ ಸರ್.